ಅಲ್ಲ ಎಷ್ಟತಿ ಪಾಕಿ ಹಿಂದೂನೇ ಇರ್ಲಿ ನಾವ್ ಮುಸ್ಲಿಮ್ಸ ಇರ್ತೇವೆ ಅಂತ ಹೇಳಿ ಅಕ್ಕಿ ಧರ್ಮ ನಡೆಸ್ತಿ ನನ್ನ ಧರ್ಮ ನಡೆಸ್ತಿ ಅಂತಿದಿನ್ನೇ ನನ್ನ ಮಗಳು ನಾನು ಒಳಗೆ ಮಾತಾಡಕತ್ತಾಗ ಕೊಳಗ ತಾಳಿ ಕೇಳಿದೆ ನಮ್ದು ತಾಳಿ ಇರ್ತತಿಲ್ವ ಹಾ ತಾಳಿ ತಿಂಡೆ ನಾನು ಮನೆಯಾಗಿಟ್ ಬಂದೆ ಇಟ್ಟು ಬರ ಏನು ತಾಳಿ ಕರೆ ಕರೆಯನ ಕಟ್ಟೆ ನಿಜ ಇದ್ರಕ್ ನಿನ್ನೆ ನನ್ನ ಮಗು ತೋರಿಸಿದ್ ಎಲ್ಲೋ ಹಿಂಗ ನೀನ್ ಇಷ್ಟು ಮೋಸ ಮಾಡಾಕತ್ತಿ ನನ್ನ ಮಗಳಿಗೆ ಎಲ್ಲೆಲ್ಲೇ ಕರ್ಕೊಂಡೋಗಿ ನೀನ್ ನಿಜವಾಗಿ ಆದ್ರೆ ನೀನ್ ಈಗಿ ಹಿಂದೂ ಅಂತ ಹೇಳಿಬಿಟ್ಟಿ ಬಿಟ್ಟಿ ಆಕೆ ಆಕಿ ಹಿಂದೂನ ಆಗಿದ್ರ ಕೈಯಾಗ ಮೆಹಿ ಯಾಕೆ ನಿಮ್ ಭಾಷೆ ತಕೊತಿದ್ಲು ಮತ್ತೇನೈತಿ ಹನಿಗಾ ಕುಂಕುಮ ಹಾಕ್ತಿಲ್ಲಕ್ಕಿ ಹಾ ಇಲ್ಲಿ ನೋಡ ನಿನ್ನ ಭಾಷೆದೊಳಗ ನಿನ್ನ ಹೆಸರು ಹಾಕೊಂಡು ಹಾ ನಿನ್ನ ಭಾಷೆದೊಳಗ ನಿನ್ನ ಹೆಸರು ಹಾಕೊಂಡು ಕೊಳ್ಳಾಗುಳದಾಳ ನನ್ನ ಮಗಳು ಹೆಂಗ್ ಮಾಡ ನಮಗ ಹಣಿ ಮೇಲೆ ಕುಂಕುಮ ಇಲ್ಲ ಕೈಯಾಗ ಬಳಿ ಇಲ್ಲ ಹ್ಮ್ ನನಗ್ ಸಂಟಾಗುದಿಲ್ಲ ಪೈ ಇಷ್ಟ ದಿನ ಒತ್ತು ಎತ್ತು ಅಡತ ಹ ಎಪ್ಪ ಮಾತಾಡ್ತೇವ ಮಾರಾಯ ಊರು ಮುಕ್ಳ ಚಂದಾಗ ನನ್ನ ಮಗಳಿಗೆ ರೀತಿ ನಡ್ತಿ ಕೊಡ ಮತ್ತ ನನಗ ಹೆಂಗ ಹಿಂಗ ಧರ್ಮದಂತ ನಡ್ಕೋತೇವಂತಿ ಅನೀನ್ ಹೊಟ್ಟ ಇವ್ರ ಹಂಗಿಲ್ಲ ನನ್ನ ಮಗಳನ್ನ ನೀ ತಗೊಂಡ್ ಹೋದ್ರ ಬಿಟ್ಟು ಬಿಡಾಕಿನ ಸರಳ ಮತ್ತ್ ಎಲ್ಲಾರ ಏನ್ ಅಕ್ಕ ನೋಡ ದೇವ್ರಿಗೆ ಗೊತ್ತ